ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಇದು TATA Ace HT ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಇದು ಹದಿಮೂರು ಎಂಟು ಸರ್.
ಹದಿಮೂರು ಮಾಡಲಾ?
ಹಾಂ ಸರ್.
ಓನರ್ ಎಷ್ಟಾಗಿದ್ರು ಗಾಡಿ?
ಓನರ್ ಎರಡು ಆಗಿದಾವೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಡ್ಯೂ ಆಗ್ಯಾವ ಸರ್.
ಇವಾಗ ಆಯ್ತಾ?
ಹ್ಞೂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಾಗೆ ಕೊಡೋಣ ಸರ್.
ಹಂಗೆ ಕೊಡ್ತೀರಾ?
ಹಾಂ ರೀ.
Tyre condition?
Tyre back side eighty percent ಅದಾವೆ ರೀ.
ಹ್ಞೂ.
ಫ್ರಂಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅದಾವೆ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ಸರ್, ಕ್ಲಿಯರ್ ರೀ.
ಲೋನ್ ಯಾವುದಿಲ್ಲ?
ಇಲ್ಲ ಸರ್.
ಮೈಲೇಜ್ ಎಷ್ಟು ಕೊಡ್ತಾನೆ ಇದು ಗಾಡಿ?
ಇದು ಹದಿನೆಂಟು ಕೊಟ್ಟು ಸರ್.
ಎಷ್ಟು, ಹದಿನೆಂಟು ಕೊಡುತ್ತಾ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಟೇಪ್ ಇದೆ ಸರ್.
ಟೇಪ್ ಆಯ್ತು.
ಮ್ಯಾಗ್ ವೀಲ್ ಇದಾವೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ತೊಟ್ಟಿ ಎಲ್ಲ ಚೆನ್ನಾಗೈತೆ.
ಹಾಂ ಸರ್.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲು?
ಹದಿಮೂರು ನವಂಬರ್ ಸರ್.
ಹದಿಮೂರು ಮಾಡಲ್, ನವೆಂಬರ್.
ಹಾಂ.
ಓನರು?
ಓನರ್ ಸೆಕೆಂಡ್ ಅದ.
Second owner.
ತೊಗೊಳೋರು ತರ್ಡ್ ಆಗುತ್ತೆ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡ್ಯೂ ಇದೆ ಸರ್, ಡಾಕ್ಯುಮೆಂಟ್ಸ್ ಡ್ಯೂ ಇದೆ.
ಅದು ಮಾಡಿಸ್ಕೊಡ್ತೀರಣ್ಣ?
ಇಲ್ಲ ಸರ್, ಅವರೇ ಮಾಡಿಸ್ಬೋದು.
ಓಕೆ, ಮಾಡಿಸ್ಕೊಡ್ಬೇಕು.
ಹಾಂ ರೀ.
ಮೈಲೇಜ್ ಎಷ್ಟು ಕೊಡುತ್ತಾನೆ ಇದು ಗಾಡಿ?
ಹದಿನೆಂಟು ಸರ್.
ಹದಿನೆಂಟು ಕೊಡುತ್ತಾ?
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ, ಚೆನ್ನಾಗಿದೆ ರೀ.
ತೊಟ್ಟಿ ಎಲ್ಲ ಚೆನ್ನಾಗೈತೆ.
ಹಾಂ.
ಎಚ್ ಎಚ್ ಟಿ ಅಲ್ಲ ಇದು?
ಹಾಂ, H T sir.
H T. ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಧಾರವಾಡ ಡಿಸ್ಟಿಕ್ ಸರ್.
ಧಾರವಾಡ ಡಿಸ್ಟಿಕ್.
ಹಾಂ ಸರ್.
ಅಲ್ಲಿಂದ?
ಅಲ್ಲಿಂದ ಒಂದು ಟ್ವೆಂಟಿ ಕಿಲೋಮೀಟ್ರ್ ಆಗುತ್ತೆ, ಶಿರೂರು ಅಂತ.
ಶಿರೂರು.
ಹಾಂ ಸರ್.
ಎಷ್ಟು ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಲೋನ್ ಅದೇನಿಲ್ಲ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಹಾಂ, ಒಂದು ಎಪ್ಪತ್ತು ಹೇಳ್ತೀವಿ ಸರ್.
ಒಂದು ಎಪ್ಪತ್ತು?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಹ್ಞೂ ಸರ್, ಬರಲಿ, ಮಾತಾಡೋಣ, ಕಡಿಮೆ ಮಾಡೋಣ ನಿಮ್ಮ ಚಾನಲ್ ವತಿಯಿಂದ ಬಂದರೆ.
ಒಂದು ಎಪ್ಪತ್ತು ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಎಷ್ಟೊಂದು ಹತ್ತು ಸಾವಿರ ಬಿಡ್ತೀರಾ?
ಹ್ಞೂ, ಒಂದು ಹತ್ತು ಸಾವಿರ ಬಿಡೋಣ ಸರ್.
ಒಂದು ಹತ್ತು ಸಾವಿರ ಬಿಡ್ತೀರಾ, ಒಂದು ಅರವತ್ತಕ್ಕೆ ಫೈನಲ್ ಆಗುತ್ತೆ.
ಹಾಂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು ಆಯ್ತು.
Thank you.
Okay.